ಪ್ರಾಚೀನ ಬ್ರಜಭೂಮಿಯಲ್ಲಿರುವ ಗೋಕುಲ ಎಂಬ ಸುಂದರ ಹಳ್ಳಿ ದೇವತೆಗಳ ಆಶೀರ್ವಾದದಿಂದ ತುಂಬಿತ್ತು. ಆದರೆ ಅದು ನರಕಾಸುರನ ಆತಂಕದಿಂದ ಕಂಗಾಲಾಗಿತ್ತು. ದೇವತೆಗಳು ವಿಷ್ಣುವನ್ನು ಪ್ರಾರ್ಥಿಸಿದಾಗ ಅವರು ಕೃಷ್ಣ ರೂಪದಲ್ಲಿ ಅವತಾರ ತೆಗೆದುಕೊಂಡರು. ಯಶೋಧ ಹಾಗೂ ನಂದಗೋಪನ ಮನೆಗೆ ಬಂದು ಕೃಷ್ಣ ಜನಿಸಿದರು. ಈ ಕಥೆಯು ತಾವು ದೇವರು ಎಂಬ ಭಾವನೆ ಬಿಟ್ಟು ಮುದ್ದಾದ ಬಾಲಕನಾಗಿ ಎಲ್ಲರ ಮನ ಗೆದ್ದ ಕೃಷ್ಣನ ಬಾಲ್ಯಕಾಲದ ಕುರಿತಾದುದು. Little ಕೃಷ್ಣ ಅಂದರೆ ಬಣ್ಣ ಬಣ್ಣದ ಮಕರಕುಂಡಲ, ನಕ್ಷತ್ರವಿಲ್ಲದ ಆಕಾಶಕ್ಕಿಂತ ಪ್ರಕಾಶಮಾನವಾದ ಮುಖ, ನಗೆಯಲ್ಲಿ ಮಾಯೆ ಹೊಂದಿದ ಕಣ್ಣುಗಳು. ಕೃಷ್ಣ ಮಕ್ಕಳ ಜೊತೆ ಆಡುವ, ದಪ್ಪ ನಕ್ಕು ತಟ್ಟುತ್ತಾ ಓಡುವ ನಿರ್ಲಿಪ್ತತೆಯ ರೂಪ. ಆದರೆ ಈ ಮುದ್ದಾದ ಬಾಲಕನೇ ಕಂಸನ ಭಯವಾಯಿತಿದ್ದ. ಕಂಸನು ತನ್ನ ಸಾವಿನ ಭಯದಿಂದ ಒಂದೊಂದೇ ದೈತ್ಯರನ್ನು ಕೃಷ್ಣನ ಮೇಲೆ ಕಳುಹಿಸುತ್ತಾ ಇರುತ್ತಿದ್ದ. ಪುತನ ರಾಕ್ಷಸಿ, ಬಕಾಸುರ, ತೃಣಾವರ್ತ ಇಂತಹ ಅನೇಕ ಅಪಾಯಕಾರಿ ದೈತ್ಯರನ್ನು ಕೃಷ್ಣ ಮುದ್ದಾಗಿ ಹಿಗ್ಗಿ ನಗುತ್ತಾ ಸಂಹರಿಸುತ್ತಿದ್ದ. ಪೂತನ ಎಣ್ಣೆ ಉಬ್ಬಿಸಿದ ಹಾಲಿನ ಬಾಟಲಿಯಿಂದ ಕೃಷ್ಣನನ್ನು ಕೊಲ್ಲಲು ಬರುವಾಗ ಕೃಷ್ಣ ಅವಳ ಜೀವವನ್ನು ಬಾಯಿ ಮೂಲಕ ಹೀರಿದ. ಆತನ ಬಾಲ್ಯದಲ್ಲಿ ಇದ್ದ ಇನ್ನೊಂದು ವಿಶೇಷವಾದ ಘಟನೆಯೆಂದರೆ ಮಕ್ಕಳೊಂದಿಗೆ ಹಸಿವಾಗಿದಾಗ ಮನೆಯ ಹಾಲು, ಬೆಣ್ಣೆ, ತುಪ್ಪ ಎಲ್ಲವನ್ನೂ ಕುಡಿದು ಗುಂಡಗೊಳಿಸಿ ಜರುಗಿಸಿದ ಆಟಗಳು. ಗೋಕುಲದ ಹೆಣ್ಣು ಮಕ್ಕಳು ಕ್ರೋಧಗೊಂಡು ಕೃಷ್ಣನ ತಾಯಿಯಾದ ಯಶೋದಾಗೆ ದೂರು ಹೇಳುತ್ತಿದ್ದವು. ಒಮ್ಮೆ ಯಶೋಧ ಕೃಷ್ಣನನ್ನು ಹಗ್ಗದಿಂದ ಕಟ್ಟಿದಳು. ಅದನ್ನು ಅ ದಾಮೋದರ ಲೀಲೆಯೇ ಎನ್ನುತ್ತಾರೆ. Little ಕೃಷ್ಣನ ಅತ್ಯಂತ ವಿಶಿಷ್ಟ ಲೀಲೆಯೊಂದೆಂದರೆ ಗೋವರ್ಧನ ಪರ್ವತ ಎತ್ತಿದ ಘಟನೆ. ಇಂದ್ರನು ಮಳೆಗೆ ಭಯಭೀತನಾಗಿಸಿದಾಗ ಕೃಷ್ಣ ತನ್ನ ಬಲಭುಜದಿಂದ ಪರ್ವತವನ್ನೇ ಎತ್ತಿ ಎಲ್ಲರಿಗೂ ಆಶ್ರಯ ನೀಡಿದನು. ಈ ಬಾಲಕನೇ ಭವಿಷ್ಯದಲ್ಲಿ ಧರ್ಮಸ್ಥಾಪನೆಗಾಗಿ ಮಹಾಭಾರತದಲ್ಲಿ ಗೀತೋಪದೇಶ ಮಾಡಿದ ಶ್ರೀಮಾನ್ ನಾರಾಯಣನೇ ಆಗಿದ್ದನು. ಈ ಕಥೆಯು ನಂಬಿಕೆ, ಶಕ್ತಿ ಮತ್ತು ಭಕ್ತಿಯ ಸಂಯೋಜನೆಯಾಗಿ ಭಾರತೀಯ ಸಂಸ್ಕೃತಿಯ ಅಮೂಲ್ಯ ತಾಣವನ್ನೇ ಪ್ರತಿಬಿಂಬಿಸುತ್ತದೆ. ಕೃಷ್ಣನ ಬಾಲಲೀಲೆಗಳು ನಮ್ಮ ಜೀವನದಲ್ಲಿ ಸೌಂದರ್ಯ, ತೇಜಸ್ಸು, ತಾಳ್ಮೆ ಮತ್ತು ಕರೆಯ ಹಾದಿಯಲ್ಲಿ ಸಾಗಲು ಪಾಠವಾಗುತ್ತದೆ.